ಜಮೀನು ವಿವಾದ ಹಿನ್ನೆಲೆ ಮಾಜಿ ಸೈನಿಕ ಹಾಗೂ ಅವರ ತಂದೆ ಮೇಲೆ ಒಂದೇ ಕುಟುಂಬದ ನಾಲ್ವರು ಹಲ್ಲೆ ನಡೆಸಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿ ಕುಡಿನೀರು ಮುದ್ದನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಾಜಿ ಸೈನಿಕ ಮಂಜುನಾಥ್ ಹಾಗೂ ಇವರ ತಂದೆ ಮರಿಸ್ವಾಮಿಗೌಡ ಹಲ್ಲೆಗೆ ಒಳಗಾದವರು. ದಾಸೇಗೌಡ, ಸೋಮೇಶ್, ದಿನೇಶ್ ಹಾಗೂ ಹೊನ್ನೇಗೌಡ ಎಂಬುವರ ವಿರುದ್ಧ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕುಡಿನೀರು ಮುದ್ದನಹಳ್ಳಿಯ ಸರ್ವೆ ನಂಬರ್ ಐವತ್ನಾಲ್ಕರ ಜಮೀನು ಮಾಜಿ ಸೈನಿಕ ಮಂಜುನಾಥ್ ಎಂಬುವರಿಗೆ ಸೇರಿದ್ದು, ಸದರಿ ಜಮೀನು ತಮಗೆ ಸೇರಿದ್ದೆಂದು ತಗಾದೆ ತೆಗೆದ ದಾಸೇಗೌಡ ಹಾಗೂ ಇತರರು ಎರಡು ವರ್ಷಗಳ ಹಿಂದೆ ಗಲಾಟೆ ಮಾಡಿ ಮಂಜುನಾಥ್ ಪತ್ನಿ ಮೇಲೆ ಹಲ್ಲೆ ನಡೆಸಿದ್ದರು. ಜಮೀನು ವಿಚಾರದಲ್ಲಿ ನ್ಯಾಯಾಲಯದಿಂದ ಇಂಜೆಕ್ಷನ್ ಪಡೆದ ಮಾಜಿ ಸೈನಿಕ ಮಂಜುನಾಥ್ ಪೊಲೀಸರ ಅನುಮತಿಯಂತೆ ಜಮೀನು ವಶಕ್ಕೆ ಪಡೆಯಲು ಜೆಸಿಬಿ ಸಮೇತ ತೆರಳಿದಾಗ ದಾಸೇಗೌಡ ಹಾಗೂ ಇತರರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಂಜುನಾಥ್ ಹಾಗೂ ತಂದೆ ಮರಿಸ್ವಾಮಿಗೌಡ ಮೇಲೆ ಹಲ್ಲೆ ನಡೆಸಿದ್ದಾರೆ. ತಮ್ಮ ಜಮೀನು ನೀಡಲು ತಕರಾರು ಮಾಡುತ್ತಿರುವ ದಾಸೇಗೌಡ ಹಾಗೂ ಇತರರ ವಿರುದ್ಧ ಹಲ್ಲೆ ನಡೆಸಿರುವುದಾಗಿ ಆರೋಪಿಸಿರುವ ಮಾಜಿ ಸೈನಿಕ ಮಂಜುನಾಥ್ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಗಾಯಗೊಂಡ ಮಂಜುನಾಥ್ ಹಾಗೂ ಮರಿಸ್ವಾಮಿಗೌಡ ಅವರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದರಲ್ಲಿ ಪೊಲೀಸರ ನಿರ್ಲಕ್ಷ್ಯಣೆ ಇದೆ. ಏಕೆಂದರೆ ಮೊದಲ ಸಲ ಜಗಳವಾಡಿ ಬಂದಾಗ ಸ್ಟೇಷನ್ಗೆ ಪೊಲೀಸರು ಸರಿಯಾದ ಕ್ರಮ ಕೈಗೊಳ್ಳದಿದ್ದರೆ ಇದೇ ಪರಿಸ್ಥಿತಿ ಎದುರಾಗುತ್ತದೆ. ಅದರಲ್ಲಿ ನಮ್ಮ ಹುಣಸೂರಿನ ಪೊಲೀಸರ ನಿರ್ಲಕ್ಷ್ಯ ಅಂತ ಗಡಿ ದಾಟಿ ಹೋಗ್ತಿದೆ. ಯಾವುದೇ ಕೇಸ್ ಬಂದರೂ ಯಾವುದೇ ನಿರ್ಧಾರ ಕೈಗೊಳ್ಳದೆ ಕೈ ಚೆಲ್ಲುವ ಪರಿಸ್ಥಿತಿ ಪೊಲೀಸರ ನಿರ್ಲಕ್ಷ್ಯಕ್ಕೆ ಕಾರಣ.
ಹೊಡಿಯಕ್ ಬರ್ತಾ ಇದೆಯಾ?
ಅಲ್ಲ, ಹೊಡೆಯೋದಲ್ಲ ಕಣ, ಏನು ವಿಡಿಯೋ ಮಾಡೋದು ನೀನು?
ಹೊಡ್ತೀಯಾ? ಹೊಡಿ ಹೊಡಿ ಹೊಡಿ. ನಾನು ವಿಡಿಯೋ ಮಾಡ್ತೀನಿ, ನಾನು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ಏನ್ ಮಾಡ್ತೀನಿ ನೀನು?
ನಮ್ಮ ಅಪ್ಪನ ಹೊಡೆದು ನಮ್ಮ ಅಪ್ಪನ ಹೊಡೆದಿದ್ಯಲ್ವಾ?
ನೀನ್ ಮಾಡು.
ನಮ್ಮ ಅಪ್ಪನ ಹೊಡೆದ್ ಮಡಗಿದ್ಯಲ್ವಾ? ನಮ್ಮ ಅಪ್ಪನ ಹೊಡೆದವ್ರೆ ನೋಡಿ ಸ್ವಾಮಿ, ಈ ಮಟ್ಟ ಹೊಡೆದು ಹಾಕ್ಬಿಟ್ಟ ನಮ್ಮ ಅಪ್ಪನಿಗೆ. ಅಯ್ಯೋ ದೇವ್ರೇ, ನೋಡಿ ನೋಡಿ ಹೊಡೆದು ನನ್ನ ಮೊಬೈಲ್ನ ಕೆಡ್ಕಕ್ ಬಂದು.
ನೀನ್ ಮಾಡೋದ್ ಕೇಳಿಲ್ಲ ನಾನು. ನೀನ್ ಮಾಡ್ಕೋ, ನಿನ್ ಮಾಡ್ಕಲ್ಲ ನೀನು.
ಹಾ ಶಿವನೇ.
ನಾನು ಕಡ್ದಿ ವರ್ಷಗಟ್ಟಲೆ ಬುದ್ಧಿ ಆರ್ ತಗೊಂಡೆ ಹೇಳದೆ ಹೇಳದೆ ಅದು ಸಾಕಾಗದೆ ನಿಮ್ಮಮ್ಮ ಮರ್ಸಾಮಿ ಕಡ್ದು.
ನಿಂತ್ಕೊಲೆ. ಏನ್ ಕಂಡಿನ್ಕೊ ಅಂತ ನಿಮ್ಮವೆಲ್ಲ ಕೂತ್ಕೊಳ. ಏನ್ ಮಾತಾಡೋದೇನಿಲ್ಲ ನೀನು? ಓ.
ನಿನಗೆ ನನಗೆಲ್ಲ ನಿನ್ಗೆ ಹುಟ್ಟಿರೋದು.
ತಿಂದ್ರ ಒಟ್ಟಿಗೆ ಅನ್ನ ತಿಂತಿದ್ರ ಅವತ್ತು ಕಡಿವಾಗ ಕಡಿವಾಗ ನಿಮ್ಮ ಅಪ್ತಿರ್ ಬಂದಿದ್ರಲ್ಲ ಕಡಿಯಕ್ಕಿಲ್ಲಿ.
ಮಾತಾಡ್ಬೇಡ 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 ಮಾತಾಡ್ಬೇಡ.
ಅಲ್ಲ, ಕಡಿಯಕ್ ನಿಮ್ಮ ಅಪ್ತಿರ್ ಬಂದಿದ್ರ ಕಡಿಯಕ್ಕೆ ನೀವು ಬಂದಿಲ್ಲ. ನನ್ನ ಮಕ್ಕಳು ಹಿಡಿಯೋದೇನು ಶಾರ್ಟ್ ಮಾಡಿ ನೀನು ಮೊಬೈಲ್ ಮೊಬೈಲ್ ಹಿಡಿಯೋದೆಲ್ಲ ಏನದು?
ಮೊಬೈಲ್ ಮೊಬೈಲ್ ನೋಡು ಅಲ್ಲೇ ಹೊಡೆದಿಯ. ಏ ಸುಮ್ಮನೆ ಏ ಸುಮ್ಮನೆ ಸುಮ್ಮನೆ ಏ ಸುಮ್ಮನೆ.
ಎಲ್ಲ ಮೊಬೈಲ್ ಹಿಡಿಯೋದು ಹೋಗ ನೀನ್ ನಮ್ಮ ತುಳ್ಳ ಕೆಲ ಮಕ್ಕಳ ನಮ್ಮ ತುಳ್ಳ
ನನ್ ಹೊಡಿಯಕ್ ಬರ್ಬೇಡ, ನನ್ ಹೊಡಿಯಕ್ ಬರ್ಬೇಡ, ನನ್ ಹೊಡಿಯಕ್ ಬರ್ಬೇಡ, ನನ್ ಹೊಡಿಯಕ್ ಬರ್ಬೇಡ.
ದೋಷಣ ಮಾಡ್ಬೇಡ, ದೋಷಣ ಮಾಡ್ಬೇಡ ನೀನು. ಏನಲ್ಲಿ ಲೌಡ ನೀನು ಹಿಡಿಯೋದು?
ನಾನು ಹೇಳ್ತೀನಿ ಕೇಳ್ಕೊ. ನನ್ ಹೊಡಿಯಕ್ ಬರ್ಬೇಡ, ನನ್ ಹೊಡಿಯಕ್ ಬರ್ಬೇಡ. ನಮ್ಮ ಅಪ್ಪನ್ ಹೊಡೆದಿದ್ಯಾ, ನನ್ಗೆ ಹೊಡಿಯಕ್ ಬರ್ತಾ ಇದೀಯ ನೀನು? ನನ್ಗೆ ಹೊಡಿಯಕ್ ಬರ್ತಾ ಇದೀಯಾ? ನನ್ಗೆ ಹೊಡಿಯಕ್ ಬರ್ತಾ ಇದೀಯಾ?
ಅಲ್ಲ, ಹೊಡೆಯೋದಲ್ಲ ಕಣ, ಏನು ಹಿಡಿಯೋ ಮಾಡು ನೀನು?
ಹೊಡೆದಿಯಾ? ಹೊಡಿ ಹೊಡಿ ಹೊಡಿ. ನಾನು ವಿಡಿಯೋ ಮಾಡ್ತೀನಿ, ನಾನು ಮಾಡ್ತೀನಿ, ವಿಡಿಯೋ ಮಾಡ್ತೀನಿ.
ಏನ್ ಮಾಡ್ತೀಯ ನೀನು?
ನಮ್ಮ ಅಪ್ಪನ ಹೊಡೆದು ನಮ್ಮ ಅಪ್ಪನ ಹೊಡೆದಿದ್ಯಲ್ವಾ?
ನೀನ್ ಮಾಡು.
ನಮ್ಮ ಅಪ್ಪನ ಹೊಡೆದು ಮಡಗಿದ್ಯಲ್ವಾ? ನಮ್ಮ ಅಪ್ಪನ ಹೊಡೆದವ್ರೆ ನೋಡಿ ಸ್ವಾಮಿ, ಈ ಮಟ್ಟ ಹೊಡೆದು ಹಾಕ್ಬಿಟ್ಟ ನಮ್ಮ ಅಪ್ಪನಿಗೆ. ಅಯ್ಯೋ ದೇವ್ರೇ, ನೋಡಿ ನೋಡಿ ಹೊಡೆದು ನಾನು ಮೊಬೈಲ್ನ ಕೆಡ್ಕಕ್ಕೆ ಬಂದು.
ನೀನ್ ಮಾಡೋದ್ ಕೇಳಿಲ್ಲ ನಾನು. ನೀನ್ ಮಾಡ್ಕೋ, ನಿನ್ ಮಾಡ್ಕಲ್ಲ ನೀನು. ನನ್ನ ಮಕ್ಕಳ ಕೆಲಸ ತಿನ್ಕೊಂಡು ತಿರ್ಗಾ ಹೋಗಿದ್ರು.
ಹಾ ಶಿವನೇ.
ನಾನು ಕಡ್ದಿ ನನ್ಗೆ ಫಲವ ನಾನು ಕಡ್ದಿ ವರ್ಷಗಟ್ಟಲೆ ಗುತ್ತಿ ಆರ್ ತಗೊಂಡೆ. ಹೇಳದೆ ಹೇಳದೆ ಅದು ಸಾಕಾಗದೆ ನಿಮ್ಮಮ್ಮ ಮರ್ಸಾಮಿ ಕಡ್ದು.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ, ಮಾಜಿ ಸೈನಿಕ. ಭಾರತ ಸೇವೆ ಭಾರತ ದೇಶದ ಸೇನೆಯಲ್ಲಿ ಹದಿನೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಾನು ಒಂದು ತಿಳುವಳಿಕೆ ನೋಟಿಸ್ ನೀಡ್ತಾರೆ, ನೀವು ಇದು ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟದ್ದು, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಕೊಂಡು ಬನ್ನಿ ಅಂತ. ಅದರಂತೆ ನಾನು ನನ್ನ ತಾಯಿ ಹೆಸರಲ್ಲಿ ಸಿವಿಲ್ ಕೋರ್ಟಿಗೆ ಹಾಕ್ಕೊಂಡು ಅಲ್ಲಿಂದ ಇಂಜೆಕ್ಷನ್ ಆರ್ಡರ್ ಕೊಡ್ತದೆ ಕೋರ್ಟು, ನನ್ನಂಥ ಆದೇಶ ಕೊಡ್ತದೆ, ಉಳುಮೆ ಮಾಡ್ಕೊಂಡು ಹೋಗಪ್ಪ, ಅವ್ರು ಬಂದು ನಿಮ್ಗೆ ತೊಂದರೆ ಮಾಡಬಾರ್ದು ಅಂತೇಳಿ. ಇದನ್ನು ನಾನು ಸ್ಟೇಷನ್ಗೂ ತಿಳಿಸಿ ಹೋಗಿರ್ತೀನಿ. ಆದರೂ ಸಹ ಬಂದು ಕಳೆದ ಬಾರಿ ನನ್ನ ತಾಯಿಗೆ ಮತ್ತು ನನ್ನ ಹೆಂಡ್ತಿಗೆ ಅಲ್ಲೇ ನಡೆಸಿದರು. ಅದು ಮತ್ತು ಅದು ಎಮ್ ಎಲ್ ಸಿ ಕೇಸ್ ಆಗಿದೆ. ಆದರೂ ಆದರೂ ಆನಂತರ ಪುನಃ ಸ್ಟೇಷನ್ಗೆ ಹೋಗಿ ಡಿ ಎಸ್ ಪಿ ಹಾಗೂ rural station inspector Muniyappa sir ಕರೆಸಿ ಅವ್ರಿಗೆ ತಿಳುವಳಿಕೆ ನೀಡ್ತಾರೆ. ಅಲ್ಲೇ ನಮ್ಮನ್ನು ಕೈ ಕತ್ತರಿಸ್ತೀವಿ, ಕಾಲು ಕತ್ತರಿಸ್ತೀವಿ ಅಂತ ಬೆದರಿಕೆ ಹಾಕಿರು. ಅವರು ಅಲ್ಲೇ ಹೇಳಿದ್ರು, ಕೋರ್ಟ್ ಆದೇಶ ಇದೆ, ಅವ್ರಿಗೆ ರಕ್ಷಣೆ ನಾವು ನೀಡಲೇಬೇಕು, ನೀವು ಹೋಗಿ ಉಳುಮೆ ಮಾಡಿ, ಅವ್ರಿಗೆ ನೀವು ಯಾವುದೂ ತೊಂದರೆ ಕೊಡಬೇಡಿ ಅಂತ ಅವ್ರನ್ನ ಕರೆಸಿ ಹೇಳಿದ ನಂತರನೂ ಕೂಡ ಇವತ್ತು ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ನಾನು, ನನ್ನ ತಂದೆ, ನಮ್ಮ ಅಣ್ಣ ಮೂರು ಜನ ಹೋಗಿ ಉಳುಮೆ ಮಾಡಿಸುವಂಥ ಸಂದರ್ಭದಲ್ಲಿ ಬಂದು ಹಲ್ಲೆ ಮಾಡಿ ನನ್ನ ತಂದೆಗೆಲ್ಲ ಹೊಡೆದು, ನನಗೂ ಹೊಡೆದು, ಆಮೇಲೆ ಮೊಬೈಲ್ ಕಿತ್ಕೊಳ್ಳೋಕೆ ಬಂದು ವೀಡಿಯೋ ಮಾಡ್ತೀಯ, ಕೆಟ್ಟ ಕೆಟ್ಟ ಬೋಗಳಗಳನ್ನ ಬೋದು. ಆ ಕೋರ್ಟ್ ಆದೇಶದ ಇದ್ರೂ ಜೆ ಸಿ ಬಿ ಮೇಲೆ ಕೂತ್ಕೊಂಡು ಅಡ್ಡೆ ಹಾಕ್ಕೊಂಡು ಯಾವ ಕಂಪ್ಲೇಂಟು, ಯಾವ ಕೇಸು, ಯಾವ ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೇನು, ಜಡ್ಜ್ ಯಾರು, ಈಗ ಸಿಕ್ಕಾಪಟ್ಟೆ ಎಲ್ಲರಿಗೂ ಬೋದು, ನ್ಯಾಯಾಲಯಕ್ಕೂ ಬೋದು, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಕೊಲೆ ಬೆದರಿಕೆ ನೀಡ್ತಿದ್ದಾರೆ. ಹಾಗಾಗಿ ಮಾಧ್ಯಮಗಳಲ್ಲಿ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಒಬ್ಬ ದೇಶಕ ಸೈನಿಕ, ಹಾಗೆ ನನ್ನ ಮಗನೂ ಒಬ್ಬ ಸೈನಿಕ, ಈ ನಮ್ಮ ಸೈನಿಕ ಕುಟುಂಬಕ್ಕೆ ರಕ್ಷಣೆ ಇಲ್ಲದಂತಾಗಿದೆ. ಹಾಗಾಗಿ ದಯವಿಟ್ಟು ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ಳೋದು, ನನ್ನ ನನ್ನ ಕುಟುಂಬಕ್ಕೆ ನ್ಯಾಯ ಕೊಡಿಸಿ ಹಾಗೂ ರಕ್ಷಣೆ ನೀಡಿಸಿ ಅಂತ ಕೇಳ್ಕೊತೀನಿ ದಯವಿಟ್ಟು. ನಮಸ್ಕಾರ.